ಶುರುವಾಗಿದೆ ಮುಂಗಾರು, ಎಲ್ಲೆಲ್ಲಿಯೂ ಹಚ್ಚ ಹಸಿರು. ರೈತನ ಜೀವನಾಡಿ ಇದು ಬೇಸಾಯ. ಭೂತಾಯ ನಂಬಿ ಒಡಲಿಗೆ ಕಣಜವ ಹಾಕಿ, ಮಳೆ ಬಂದರೂ ಬಾರದಿದ್ದರೂ ಚಿಂತೆಯಲ್ಲಿಯೇ ನಡೆಯುವ ವ್ಯವಸಾಯ. ರೈತನ ಉಪಕರಣಗಳೇ ಅವನ ಸಾಧನಗಳು. ಒಂದೊಂದು ಕಡೆ ಒಂದೊಂದು ಹೆಸರಿನಿಂದ ಕರೆಯುವರು. ಆದರೆ ವ್ಯತ್ಯಾಸ ಏನಿಲ್ಲ, ಅದೇ ಕೆಲಸಕ್ಕೆ ಬಳಸುವ ಉಪಕರಣಗಳು. ರೈತನೇ ದೇಶದ ಬೆನ್ನೆಲುಬು ಎಂದು ಹೇಳುವ ಜನ ಆ ಬೆನ್ನೆಲುಬಿಗೆ ನೋವಾದಾಗ ಬೆನ್ನ ಹಿಂದೆ ಎಂದೂ ಕಂಡಿಲ್ಲ. ರೈತನ ಕಷ್ಟಗಳು ಏನೆಂದು ಯಾರು ಸಹ ಕೇಳಿಲ್ಲ. ರಂಟಿ ಕುಂಟೆಗಳನ್ನು ನಂಬಿ ಜೀವನ ನಡೆಸುವ ಹೋರಾಟದಲ್ಲಿ ರೈತನ ಬಾಳು ಒಬ್ಬಂಟಿ. ಕಾಲಕ್ಕೆ ತಕ್ಕಂತೆ ಮಳೆಯಾದರೆ ಅದು ವ್ಯವಸಾಯ. ಮೋಡಗಳು ಬತ್ತಿ ಮಳೆಯಾಗದೆ ಹೋದರೆ ಮರೆಯಾಗುವುದು ರೈತನ ಕಾಯ. ಈ ಕೃಷಿ ಅಂದಾಕ್ಷಣ ಎಲ್ಲ ಕಡೆ ಒಂದೇ ರೀತಿ ಇರುವುದಿಲ್ಲ. ಅದರ ಅನುಭವ ಅನುಭವಿಸಿಯೇ ತಿಳಿಯಬೇಕು, ಬರೀ ಮಾತಿನಲ್ಲಿ ಮುಗಿಯುವುದಿಲ್ಲ. ಮಲೆನಾಡಿನ ಜನ ಅತಿಯಾದ ಮಳೆಗೆ ತುತ್ತಾಗಿ ಮಂಕಾದರೆ, ಬಯಲು ಸೀಮೆಯ ಜನ ಬಹಳ ಕಡಿಮೆ ಬೆಳೆಯ ಮಳೆಗಳಿಗೆ ಹೊಂದಿಕೊಂಡು ಚಿಂತೆಯಲ್ಲಿ ಜೀವನ ನಡೆಸುತ್ತಾರೆ. ಇಲ್ಲಿ ಯಾವೊಬ್ಬ ರೈತನ ಜೀವನವೂ ಸಹ ಯಾರ ಮೇಲೆಯೂ ಅವಲಂಬಿತವಾಗಿಲ್ಲ. ಅವರು ನಂಬಿರುವುದು ಭೂಮಿ ತಾಯಿಯನ್ನ. ಕಾರಣ ಹಸಿವಿನಿಂದ ಎಂದೂ ಮಲಗಿಲ್ಲ. ಭೂತಾಯಿಯನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ. ಬೀಜವನ್ನು ಬಿತ್ತಿ ಬೆಳೆ ತೆಗೆದು ಮಾರಾಟ ಮಾಡುವುದರ ಒಳಗೆ ರೈತನ ಬದುಕು ಮಳೆಯ ಜೊತೆಗೆ ಜೂಜಾಟ. ಬೆಳೆದ ಬೆಳೆ ಕೈಗೆ ಬಂದು ಮಾರಬೇಕೆನ್ನುವಷ್ಟರಲ್ಲಿ ಶುರುವಾಗುವುದು ದಲ್ಲಾಳಿಗಳ ಕಾಟ. ಯಾರಿದ್ದರೂ ಇರದಿದ್ದರೂ, ಮಳೆ ಬಂದರೂ ಬಾರದಿದ್ದರೂ ನಿಲ್ಲದು ರೈತನ ಜೀವನ. ಅವನ ಕಷ್ಟ ಸುಖದಲ್ಲಿ ಜೊತೆಯಾಗಿ ನಿಲ್ಲುವ ಎತ್ತುಗಳು ಅವನ ಪ್ರಾಣ. ಭವ್ಯವಾದ ಬದುಕಿತು ಬರೆದು ಹೇಳುವ ಒಂದು ಸಣ್ಣ ಪ್ರಯತ್ನ ಇದು ಇಲ್ಲಿಗೆ ನಿಲ್ಲಲ್ಲ. ರೈತನೆಂದರೆ ವ್ಯಕ್ತಿಯಲ್ಲ, ಒಂದು ಶಕ್ತಿ. ದುಡಿದು ಅನ್ನ ಹಾಕುವುದು ಅಷ್ಟು ಸುಲಭದ ಮಾತಲ್ಲ.